ಮೋನಿ ಒಂದು ಸಣ್ಣ ಹಳ್ಳಿ ಹುಡ್ಗಿಯಾಗಿದ್ಲು. ಆದ್ರೆ ನೋಡೋದಿಕ್ಕೆ ತುಂಬಾ ಸುಂದರವಾಗಿದ್ದ ಕಾರಣ ಅವಳ ಮದ್ವೆ ಸಿಟಿಲಿದ್ದಂತ ಪ್ರಶಾಂತ್ ಜೊತೆ ಆಗಿತ್ತು. ಆದ್ರೆ ಮೋನಿ ಯಾವಾಗ್ಲೂ ಸಣ್ಣ ಹಳ್ಳಿಲೇ ಜೀವನ ಮಾಡ್ಬೇಕು ಅಂತ ಬಯಸಿದ್ಲು. ಮದ್ವೆ ಆದ್ಮೇಲೆ ಮೋನಿ, ಅತ್ತೆ ಇಲ್ಲಿ ಅಂಗಳ ಎಲ್ಲಿದೆ? ಮತ್ತೆ ಅಯ್ಯೋ, ಇಷ್ಟು ಎತ್ರದಲ್ಲಿ ಯಾರ್ ಜೀವನ ಮಾಡ್ತಾರೆ? ನನ್ಗನ್ನಿಸ್ತಿದೆ ಪ್ಲೇನಲ್ಲಿದ್ದೀನೇನೋ ಅಂತ. ಅಯ್ಯೋ, ನಾನು ಹಳ್ಳಿಯಿಂದ ಬೊಂಬೈಗ್ ಬಂದವಳೆ, ಕಾನ್ಪುರಿಂದ. ಆಶ್ಚರ್ಯ ಆಗ್ತಾ ಇತ್ತು ನನ್ಗೆ ಇಲ್ಲಿನ್ ಜನಗಳು ಹೇಗೆ ಲಿಫ್ಟಲ್ಲಿ ಓಡಾಡ್ತಾರೆ ಅಂತ. ಆದ್ರೆ ಇಲ್ಲಿ ಜೀವನ ಮಾಡ್ಬೇಕು ಅಂದ್ರೆ ಇಲ್ಲಿನ್ ರೀತಿ ನಿಯಮಗಳ್ನ ಕಲ್ತ್ಕೊಳ್ಳೇಬೇಕಾಗತ್ತೆ. ನಿನಗೂ ಅಭ್ಯಾಸ ಆಗುತ್ತೆ. ಇರ್ಲಿ ಬಿಡಿಮಾ, ಮನೇಲಿ ಇದ್ದು ಇದ್ದು ಅಭ್ಯಾಸ ಏನೋ ಆಗೋಗುತ್ತೆ. ಆದ್ರೆ ಅಕ್ಕಪಕ್ಕ ಇಲ್ಲಿ ಅಕ್ಕಪಕ್ಕದವ್ರ ಮನೆ ಶಬ್ದ ಕೂಡ ಕೇಳ್ಸಲ್ಲ, ಯಾರ್ದೇ ಅಡ್ಗೆ ಮನೆ ಅಡ್ಗೆ ವಾಸನೆ ಸಹ ಬರೋದಿಲ್ಲ. ನನ್ಗನ್ಸತ್ತೆ ಎಲ್ರೂ ಅವ್ರವ್ರ ಜೈಲಲ್ ವಾಸ ಮಾಡ್ತಿದಾರೆ ಅಂತ. ಅದ್ ಯಾವ ಶೋ ಅಮ್ಮ? Big Boss. ಹಾ ಹಾ, ಬಿಗ್ ಬಾಸ್ ನಡೀತಿದ್ಯೇನೋ ಅನ್ನಿಸ್ತಾ ಇದೆ ಅಮ್ಮ. ಅತ್ತೆ ಸೊಸೆ ಇಬ್ರು ಒಬ್ರಿಗೊಬ್ರು ಮಾತಾಡ್ತಾ ಊಟ ತಿಂಡಿ ಮಾಡ್ತಾ ಟಿವಿ ನೋಡ್ತಾ ಇರ್ತಾರೆ. ಮತ್ತೆ ಆಗಾಗ ಸೊಸೈಟಿ ಮೀಟಿಂಗ್ ಕೂಡ ಕರ್ಕೊಂಡ್ ಹೋಗ್ತಾ ಇದ್ರು ಅತ್ತೆ. ಅಮ್ಮ, ನಾನು ಎದುರುಗಡೆ ಮನೆಯವ್ರ ಹತ್ರ ಮಾತಾಡ್ದೆ ನಿನ್ನೆ. ಅವ್ರು ಮೊದ್ಲು ಅಮೆರಿಕಾಲಿದ್ರಂತೆ, ಈಗ ಅವರು ಇಂಡಿಯಾಗ್ ಬಂದಿದಾರಂತೆ. ಹೌದಾ? ಎಂಥ ದಡ್ರವ್ರು, ಇಂಡಿಯಾಗ್ ಯಾಕ್ ವಾಪಸ್ ಬಂದ್ರಂತೆ? ಅಮೇರಿಕಾದಲ್ಲಿ ಒಳ್ಳೆ ಸಂಪಾದನೆ ಇದೆಯಂತೆ, ಡಾಲರಲ್ಲಿ ಸಂಪಾದನೆ ಮಾಡ್ಬೋದಂತೆ, ಡಾಲರಲ್ಲಿ. <laughs> ಆದ್ರೆ ಅಮ್ಮ, ಯಾಕ್ ವಾಪಸ್ ಬಂದ್ರಿ ಅಂತ ನಾನ್ ಕೇಳಲೇ ಇಲ್ಲ. ಆದ್ರೆ ನೆಕ್ಸ್ಟ್ ಟೈಮ್ ಖಂಡಿತ ಕೇಳ್ತೀನಿ. ಅದೇ ಸಮಯಕ್ಕೆ ಡೋರ್ಬೆಲ್ ರಿಂಗ್ ಆಗತ್ತೆ. ಅತ್ತೆ, ಸೊಸೆ, ಮಗ ಮೂರು ಜನಕ್ಕೆ ಆಶ್ಚರ್ಯ ಆಗತ್ತೆ ಯಾರ್ ಬಂದಿರ್ಬೋದು ಅಂತ. ನಮ್ಮನೆಗೆ ಯಾರ್ ಬಂದಿರ್ಬೋದು?
ಅಮ್ಮ, ಗೇಟ್ ಅವನು ಕೂಡ ಕಾಲ್ ಮಾಡಿ ಪರ್ಮಿಷನ್ ತಗೊಂಡಿಲ್ಲ. ಗೊತ್ತಿಲ್ಲ ಯಾರು ಬಂದಿರ್ಬೋದು ಅಂತ.
ಇರಿ ಇರಿ, ನಾನ್ ಬಾಗಿಲ್ ತೆಗಿತೀನಿ. ಸೊಸೆ ಬಂದು ಬಾಗಿಲ್ ತೆಗಿತಾಳೆ. ಅಲ್ಲಿ ಎದುರುಗಡೆ ಮನೆಯವರು ಬಟ್ಲಲ್ಲಿ ಕೇರ್ ಹಿಡ್ಕೊಂಡ್ ನಿಂತಿರ್ತಾರೆ. ಅರೆ ಬನ್ನಿ ಬನ್ನಿ, ಇವಾಗ್ ತಾನೇ ನಮ್ಮತ್ತೆ ಹತ್ರ ನಿಮ್ ಬಗ್ಗೆನೇ ಹೇಳ್ತಾ ಇದ್ದೆ. ಪಕ್ಕದ ಮನೆಯವರು ಒಳಗಡೆ ಬರ್ತಾರೆ. ಅವ್ರ ಕೈಯಲ್ಲಿ ಒಂದು ಬಟ್ಲಿತ್ತು, ಆದ್ರೆ ಬಟ್ಟೆ ಮಾತ್ರ ವಿದೇಶಿಗಳ್ ತರ ಇತ್ತು. ಅದು ನಿನ್ನೆ ನೀವ್ ನನ್ ಜೊತೆ ಮಾತಾಡಿದ್ದು ನನಗ್ ತುಂಬಾ ಖುಷಿ ಆಯ್ತು. ಹೇಗೂ ಕೀರ್ ಮಾಡಿದೀನಿ, ನಿಮಗ್ ಕೊಟ್ಟು ಹೋಗೋಣ ಅಂತ ಬಂದೆ. ಇಷ್ಟ ಆಗತ್ತೋ ಇಲ್ವೋ ಗೊತ್ತಿಲ್ಲ ನನ್ಗೆ, ಆದ್ರೆ ತಿಂದ್ ನೋಡಿ. ಗಂಡ ಕೈಯನ್ನ ಚಾಚಿ ಆ ಬಟ್ಲನ್ನ ಇಸ್ಕೋತಾನೆ.
<laughs> ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ನಾನು ಹೇಳ್ತಿಲ್ವಾ ಮೋನಿ, ನೀನು ಕಲ್ತ್ಕೋ ಈ ಥರ ಕೀರ್ ಮಾಡೋದಕ್ಕೆ, ತುಂಬಾ ಚೆನ್ನಾಗಿರುತ್ತೆ.
ಆದ್ರೆ ಏನಪ್ಪಾ, ನನ್ ಸೊಸೆ ಹೇಳ್ತಾ ಇದ್ಲು ನೀವು ಮುಂಚೆ ಅಮೇರಿಕಾನಲ್ಲಿದ್ರಂತೆ, ಯಾಕೆ ಇಲ್ಲಿಗ್ ಬಂದ್ಬಿಟ್ರಿ? ಏನಾಯ್ತು ಅಲ್ಲಿ? ಏನ್ ಹೇಳೋದು ಆಂಟಿ, ಅಲ್ಲಿನ್ ಜೀವನ ಏನು ಅಂತಾನೆ ಅರ್ಥ ಆಗ್ಲಿಲ್ಲ ನನ್ಗೆ. ಅರೆ, ಮನೆ ಒಳಗಡೆ ಯಾರಾದ್ರೂ ಸತ್ರೆ ಅದ್ ಯಾರಿಗೂ ಗೊತ್ತೇ ಆಗೋದಿಲ್ಲ. ಇಲ್ಲಿ ಕಡೆ ಪಕ್ಷ ಜನಗಳು ಭೇಟಿ ಮಾಡ್ತಾರೆ, ಮನ್ಸಿಗ್ ಸ್ವಲ್ಪ ನೆಮ್ಮದಿ ಇರತ್ತೆ. ಹಾ, ನಾನು ನನ್ ಸೊಸೆ ಅದನ್ನೇ ಮಾತಾಡ್ಕೋತಾ ಇದ್ವಿ. ಪಕ್ಕದ ಮನೆಯವರು ಹೊರಟೋಗ್ತಾರೆ. ಅವಳು ಹೋದ್ಮೇಲೆ, ಹೋಗ್ಲಿ ಬಿಡು, ಯಾರ್ದೋ ಒಬ್ರದ್ದು ಪರಿಚಯ ಅಂತೂ ಆಯ್ತಲ್ಲ, ಒಳ್ಳೇದಾಯ್ತಮ್ಮ ನೀನ್ ಅವ್ರ ಜೊತೆ ಮಾತಾಡಿದ್ದು.
ಸರಿ ಅಮ್ಮ, ನೋಡಿ, ನಾನು ಹೇಳ್ಬಿಡ್ತೀನಿ ಅವ್ರಿಗೆ, ಬೇರೆಯವ್ರನ್ನ ಮನೆಯೊಳಗ್ ಬಿಡೋ ಅವಶ್ಯಕತೆ ಇಲ್ಲ ಅಂತ. ನೀವಿಬ್ರು ಅತ್ತೆ ಸೊಸೆ ಅನ್ಯೋನ್ಯವಾಗಿರಿ.
ಒಂದು ದಿನ ಬೆಳಿಗ್ಗೆ ಬೆಳಿಗ್ಗೆನೆ ಪ್ರಶಾಂತ್ ಎದ್ದೇಳ್ತಾನೆ. ಆಗ ನೋಡ್ತಾನೆ ಮನೆನಲ್ಲಿ ಯಾರೋ ಹೆಂಗಸ್ರು ಯೋಗ ಮಾಡ್ತಿದಾರೆ. ಅವನು ಅಮ್ಮನ ಹತ್ರ ಹೋಗ್ತಾನೆ.
ಅಮ್ಮ, ಇದೇನಿದು? ಅವತ್ತು ಒಂದ್ ಹೆಂಗ್ಸು ಮನೆಗ್ ಬಂದಿದ್ಲು, ಇವತ್ತು 4 ಜನ ಇದ್ದಾರೆ. ಅಮ್ಮ, ನಾನು ಹೇಳ್ತಿದೀನಿ ನೋಡಿ, ಇದು ಪಟ್ನಾ ಅಮ್ಮ, ಪಟ್ನಾ. ಇಲ್ಲಿನ ಜನ ತುಂಬಾ ಚಾಲಾಕಿ ನೋಡಿ. ಮಾತಾಡೋದೇನ್ ತಪ್ಪಲ್ಲ, ಆದ್ರೆ ಬಾಗ್ಲು ಒಳಗಿತ್ಕೊಂಡು ಅವರನ್ನ ಹೊರಗೆ ಇಟ್ಟಿರ್ಬೇಕು. ಮತ್ತೆ ಈ ಮೋನಿ ಏನ್ ಮಾಡ್ತಿದ್ದಾಳೆ?
ನೋಡಪ್ಪ, ನಿನ್ ಹೆಂಡ್ತಿ ಯೋಗ ಟೀಚರ್ ಆಗಿದ್ಲು, ನಿನಗ್ ಗೊತ್ತಿದೆ ತಾನೇ? ಇಲ್ಲಿ 2000 ರೂಪಾಯಿ ಒಂದ್ ಹೆಂಗ್ಸ್ ಕೊಟ್ಟು ಒಂದು ತಿಂಗ್ಳು ಯೋಗ ಕಲೀತಾರೆ. ಕೇವಲ ಒಂದೇ ಗಂಟೆಲಿ ಸೊಸೆ 8000 ರೂಪಾಯಿ ಸಂಪಾದನೆ ಮಾಡ್ತಾಳೆ. ಅದು ದಿನಾ ಕಲ್ಸೋ ಅಗತ್ಯ ಇಲ್ಲ.
ಏನು, ನಾನ್ ದುಡಿತಾ ಇರೋದು ಸಾಲ್ತಿಲ್ವಾ ನಿಮ್ ಸೊಸೆಗೆ? ಈ ಕ್ಲಾಸ್ ಮುಗಿಲಿ, ನಾನ್ ಆಮೇಲೆ ಹೇಳ್ತೀನಿ.
ಹೆಂಡ್ತಿ ಕ್ಲಾಸ್ ಮುಗಿತಿದ್ದ ಹಾಗೆ ಆ ಹೆಂಗಸ್ರು ಅಲ್ಲಿಗ್ ಹೋದ್ಮೇಲೆ ಗಂಡ ಅವಳತ್ರ ಹೋಗ್ತಾನೆ.
ಇದೇನು ಮೋನಿ, ಮನೇನ ಯೋಗ ಸೆಂಟರ್ ಮಾಡಿಟ್ಟಿದ್ಯಲ್ಲ? ನಾನ್ ನಿನ್ಗೆ ಎಷ್ಟೋ ಬಾರಿ ಹೇಳಿದ್ದೀನಿ, ನನ್ನ ಮನೆಯೊಳಗೆ ಬೇರೆ ಯಾರು ಬರೋದು ನನಗಿಷ್ಟ ಆಗೋದಿಲ್ಲ ಅಂತ.
ಈ ಮನೆ ನಂದಲ್ಲ ಅಂದ್ರೆ ಏನರ್ಥ? ಮತ್ತೆ ಪ್ರಶಾಂತ್, ಜನಗಳ್ನ ಭೇಟಿ ಮಾಡೋದ್ರಿಂದ, ಅವ್ರು ಬಂದು ಹೋಗೋದ್ರಿಂದ ನಮಗೆ ಯಾವಾಗ್ ಬೇಕಾದ್ರೂ ಯಾರ್ ಅಗತ್ಯ ಬೇಕಾದ್ರೂ ಬೀಳ್ಬೋದು. ಅಥ್ವಾ ಬೇರೆಯವ್ರಿಗೆ ನಮ್ ಅಗತ್ಯ. ಯೋಗ ಕ್ಲಾಸ್ನ ನಾನ್ ಖಂಡಿತ ತಗೋತೀನಿ. ಜೊತೆಗೆ ಬ್ಯಾಚಸ್ನೂ ಜಾಸ್ತಿ ಮಾಡ್ತಾ ಇದೀನಿ. ಈಗ ಕಡೆ ಪಕ್ಷ 30,000 ರೂಪಾಯಿನ ನನ್ ಮನೇಲ್ ಕೂತೇ ಸಂಪಾದನೆ ಮಾಡ್ತೀನಿ.
ಏನ್ ಮಾಡ್ಬೇಕೋ ಮಾಡು, ಆದ್ರೆ ನನ್ ಮನೇಲಿ ಬೇಡ. ಹೊರಗಡೆ ಕ್ಲಬ್ ಹೌಸ್ ಇದೆಯಲ್ಲ, ಅಲ್ಲೋಗು.
ಪಾಪ ಮೋನಿ ಏನ್ ಹೇಳೋಕ್ ಸಾಧ್ಯ? ಅವಳೀಗ ಕ್ಲಬ್ ಹೌಸಲ್ಲಿ ಹೆಚ್ಚು ಜನಕ್ಕೆ ಯೋಗ ಕಲಿಸ್ತಾ ಇದ್ಲು. ಅತ್ತೆ ಕೂಡ ಅವಳಿಗೆ ತುಂಬಾ ಚೆನ್ನಾಗ್ ಸಪೋರ್ಟ್ ಮಾಡ್ತಾ ಇದ್ರು. ಅರೇ ಮೋನಿ, ನಮ್ ಮನೆನಲ್ಲಿ ಥರ್ಮಾಮೀಟರ್ ಇದ್ಯಲ್ಲ, ಅದನ್ನ 510ನೇ ಬಿಲ್ಡಿಂಗ್ ಅವ್ರಿಗೆ ಕೊಟ್ಬಿಟ್ ಬಾ. ಗ್ರೂಪಲ್ ಮೆಸೇಜ್ ಬಂದಿದೆ, ಅವ್ರಿಗೆ ಥರ್ಮಾಮೀಟರ್ ಬೇಕಂತೆ. ಆಯ್ತು ಅತ್ತೆ, ನಾನ್ ಕೊಟ್ಬಿಟ್ ಬರ್ತೀನಿ. ಪ್ರಶಾಂತ್, ನೀವ್ ಹೋಗ್ಬನ್ನಿ.
ನಾನು ಈ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡಲ್ಲ, ನನಗೆ ಆಫೀಸ್ದು ತುಂಬ ಕೆಲಸ ಇದೆ. ಹೇಗೋ ಇವತ್ತೋದ್ರೆ ನಾಳೆನೂ ಕಳಿಸ್ತೀರಾ, ಹೌದು ತಾನೇ?
ಸೊಸೆನೇ ಹೋಗಿ ಅವ್ರಿಗೆ ಥರ್ಮಾಮೀಟರ್ ಕೊಟ್ಬರ್ತಾಳೆ. ಅವಳು ಅವ್ರನ್ನ ಆಂಟಿ ಅಂತ ಕರಿತಿರ್ತಾಳೆ. ನನ್ ಮಗ ಹೊರ್ಗಡೆ ಹೋಗಿದ್ದಾನಮ್ಮ, ಅದಕ್ಕೋಸ್ಕರ. ಮಗಳೇ, ನೀನು ಈ ಗ್ರೂಪನ್ನ ಮಾಡಿ ತುಂಬಾ ಒಳ್ಳೆ ಕೆಲ್ಸ ಮಾಡಿದ್ಯಾ, ನಿನಗ್ ಒಳ್ಳೇದಾಗ್ಲಿ. ಸೊಸೆ ಮನೆಗ್ ಬರ್ತಾಳೆ. ಅಲ್ಲಿ ಗಂಡನ್ ಮುಖ ಜೋತ್ ಬಿದ್ದಿರತ್ತೆ. ಅಯ್ಯೋ, ಏನಾಯ್ತು ಪತಿರಾಯ್ರೇ, ಯಾಕ್ ನಿಮ್ ಮುಖ ಹೀಗಾಗೋಗಿದೆ?
ಮೋನಿ, ನನಗೆ ಕೆಲಸ ಹೊರಟೋಯ್ತು, ಈಗಷ್ಟೇ ಮೇಲ್ ಬಂದಿದೆ. ಇನ್ ಮುಂದೆ ಮನೆ ಹೇಗ್ ನಡೆಸ್ಲಿ ಅಂತ ಗೊತ್ತಾಗ್ತಿಲ್ಲ.
ಹೇಗೆ? ಇರಿ, ಒಂದ್ ನಿಮಿಷ ಬಂದೇ ಇರಿ. ಮೋನಿ ಒಳಗಡೆ ಹೋಗಿ ಕೈಯಲ್ಲಿ ಕ್ಯಾಶ್ ಹಿಡ್ಕೊಂಡ್ ಬರ್ತಾಳೆ. ಇದನ್ ತಗೊಳ್ಳಿ, ನಾನು ಯೋಗ ಕ್ಲಾಸಿಂದ ಸಂಪಾದನೆ ಮಾಡಿರೋದು. ಅದ್ರ ಜೊತೆಗೆ ಈಗ ಕ್ಲಾಸಲ್ಲಿ 50 ಜನ ಆಗಿದ್ದಾರೆ. ಹಾಗಾಗಿ ತಿಂಗ್ಳಿಗೆ 1 ಲಕ್ಷ ರೂಪಾಯಿ ಸಂಪಾದನೆ ಗ್ಯಾರಂಟಿ.
ಓ ಮೋನಿ, ನಿಜವಾಗ್ಲೂ ನಾನ್ ದಿನ ಆಫೀಸ್ಗೋದ್ರೂ ಇಷ್ಟು ದುಡಿಯಕ್ಕಾಗಲ್ಲ. ನೀನಂತೂ ನಿಜವಾಗ್ಲೂ ಜೀನಿಯಸ್ಸು. ಜನಗಳನ್ನ ಭೇಟಿ ಮಾಡಿದ್ರೆ ಎಷ್ಟೆಲ್ಲ ಪ್ರಯೋಜನ ಇದೆ. ನೀನ್ ಹೇಳಿದ್ ನಿಜ.
ಲಾಲಾ ಕರೋಡಿಮಲ್ ಊರಿನ ಎಲ್ಲಾ ಜನರನ್ನ ಊಟಕ್ಕೆ ಆಹ್ವಾನಿಸಿದ್ದ. ಆ ದೇವರ ಕೃಪೆಯಿಂದ ಅವನಿಗೆ ಒಂದು ಮುದ್ದಾದ ಗಂಡ್ಮಗು ಹುಟ್ಟಿತ್ತು. ಲಾಲಾ ಅವ್ರ ಪತ್ನಿ ಒಂದಿನ ಅವರನ್ನ ಪ್ರಶ್ನೆ ಮಾಡಿದ್ಲು.
ಇಲ್ನೋಡಿ, ಮಗುಗೆ ಏನ್ ಹೆಸ್ರಿಡೋದು?
ಹೆಸರಂತೂ ಇವನಿಗೆ ಬಲಶಾಲಿ ಅಂತಾನೆ ಇಡ್ಬೇಕು. ನೋಡೋದಕ್ಕೂ ಹಾಗೇ ಇದ್ದಾನೆ.
ಸರಿ ಆಯ್ತು. ಇವತ್ತಿಂದ ಇವನು ನನ್ನ ಪ್ರೀತಿಯ ಬಲ್ವಾನ್.
ನಂತರ ಶುರುವಾಯ್ತು ಬಲಶಾಲಿ ಹುಡುಗನ ಊಟದ ದಿನಚರಿಯೆ. ದಿನೇ ದಿನೇ ಅವನಿಗೆ ಬೇರೆ ಬೇರೆ ತರಹದ ತಿಂಡಿಗಳು ಸಜ್ಜಾಗ್ತಾ ಇತ್ತು. ಅವನಿಗೆ ಇಷ್ಟ ಆಗುವಂತಹ ಎಲ್ಲಾ ಸಿಹಿ ತಿಂಡಿ ತಿನಿಸುಗಳು ತಯಾರಾಗ್ತಾ ಇತ್ತು. ಹೀಗೆ ನೋಡ್ತಾ ನೋಡ್ತಾ ತಿಂತಾ ತಿಂತಾ ಅವನ ಶಿರ್ಳ ದಪ್ಪ ಆಗ್ತಾ ಹೋಯ್ತು. ಈ ಬಲಶಾಲಿ ಹುಡುಗನ್ಗೆ ಕಾಯೋ ತಾಳ್ಮೆನೇ ಇರ್ಲಿಲ್ಲ. ದಿನವಿಡೀ ಅವನು ಏನೂ ಕೆಲ್ಸ ಮಾಡ್ದೆ ಬರೀ ತಿಂತಾನೆ ಇರ್ತಿದ್ದ. ಇಷ್ಟಾದ್ರೂ ಅವ್ರ ತಾಯಿ ಅವನಿಗೆ ಹೊಸ ಹೊಸ ತಿಂಡಿಗಳನ್ನ ಮಾಡಿ ಮಾಡಿ ಕೊಡ್ತಾ ಇದ್ರು.
ಅಯ್ಯೋ ನನ್ನ ಕಂದಮ್ಮ, ಎಷ್ಟ್ ಸಣ್ಣ ಆಗ್ಬಿಟ್ಟಿದ್ಯಾ ನೀನು. ತಿನ್ನು, ಇನ್ನೂ ಚೆನ್ನಾಗ್ ತಿನ್ನು, ತಿನ್ನು ತಿನ್ನು.
ತಂದೆ ತಾಯಿಯ ಮುದ್ದು ಪ್ರೀತಿಯಿಂದ ಅವನು ಬೆಳೀತಾ ಬೆಳೀತಾ ತುಂಬಾ ದಪ್ಪ ಆಗೋಗಿದ್ದ. ತುಂಬಾ ದಪ್ಪಗಿದ್ದ ಕಾರಣ ಈಗ ಅವನು ನಡೆಯೋಕೆ ಆಗ್ತಾ ಇರ್ಲಿಲ್ಲ. ತುಂಬಾ ಕಷ್ಟಪಟ್ರೆ ಮಾತ್ರ 4 ಹೆಜ್ಜೆ ಮುಂದೆ ನಡ್ಕೊಂಡ್ ಹೋಗ್ತಾ ಇದ್ದ. ತುಂಬಾ ದಪ್ಪಗಿದ್ದ ಕಾರಣ ಅವನ ಆರೋಗ್ಯ ಕೂಡ ಹದಗೆಟ್ಟಿತ್ತು. ಅವರ ತಂದೆ ತುಂಬಾನೇ ಚಿಂತಾಕ್ರಾಂತರಾಗಿ ಡಾಕ್ಟರ್ನು ಕರ್ಸಿದ್ರು. ಡಾಕ್ಟರ್ ಅವನಿಗೆ ತುಂಬಾ ಔಷಧಿಗಳನ್ನ ಕೊಟ್ರು. ಅವನದನ್ನ ಚಾಚೂ ತಪ್ಪದೆ ದಿನಾ ತಗೊಳ್ತಾ ಇದ್ದ. ಇಷ್ಟಾದ್ರೂ ಸಹ ಅವನು ಊಟ ಮಾಡೋದನ್ನ ಮರೀತಾ ಇರ್ಲಿಲ್ಲ.
ಅಯ್ಯೋ ನನ್ ಕಂದಮ್ಮ, ಹುಷಾರಿಲ್ದೆ ನೀನು ಏನೂ ತಿನ್ನೋಕಾಗ್ತಿಲ್ಲ.
ಔಷಧಿಗಳನ್ನ ತಿಂತಾ ತಿಂತಾ ಒಂದು ತಿಂಗಳು ಹಾಗೆ ಕಳೆದೋಯ್ತು. ಆದ್ರೂ ಅವನ ಆರೋಗ್ಯದಲ್ಲಿ ಯಾವ ಸುಧಾರಣೆನೂ ಕಾಣ್ಲೇ ಇಲ್ಲ. ಒಂದಿನ ಅವ್ರ ಮನೆಗೆ ದೂರದ ಊರಿಂದ ಒಬ್ಬ ವೃದ್ಧರು ವೈದ್ಯರು ಬಂದರು. ಬಂದು ಅವರ ತಂದೆ ಹತ್ರ ಈ ರೀತಿ ಮಾತಾಡಿದ್ರು.
ಲಾಲಾ ಅವ್ರೆ, ನೀವು ದಿನ ಇಡೀ ಮಗುವಿಂದ ಕೆಲ್ಸ ಮಾಡ್ಸಲ್ಲ ತಾನೇ? ಇಲ್ಲ ಇಲ್ಲ, ಖಂಡಿತ ಇಲ್ಲ. ಕೆಲ್ಸ ಕಾರ್ಯ ಮಾಡೋದಕ್ಕೆ ನಾನು ಕೆಲ್ಸದವ್ರನ್ನ ಇಟ್ಕೊಂಡಿದ್ದೀನಿ. ನನ್ನ ಮಗ ಬರೀ ಆರಾಮಾಗಿರ್ತಾನೆ ಅಷ್ಟೇ. ನನಗೆ ಇವನ ಕಾಯಿಲೆಗೆ ಔಷಧಿ ಸಿಕ್ತು. ಹಾಗಾದ್ರೆ ಹೇಳಿ ವೈದ್ಯರೇ. ಈ ಕಾಯಿಲೆಗೆ ಔಷಧಿ ನಿಮ್ಮ ಊರಲ್ಲೇ ಇದೆ. ನಮ್ಮೂರಲ್ಲ? ಹಾ, ನಿಮ್ಮೂರಿಂದ ಆಚೆ ಬೆಟ್ಟದ ಮೇಲೆ ಒಂದು ಮಾಯಾವಿ ಅರಳಿ ಮರ ಇದೆ. ಮಾಯಾವಿ ಅರಳಿ ಮರನಾ? ಆದ್ರೆ ಊರಲ್ಲಿ ಅದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಹೌದು, ನಿಮ್ಮ ಮಗನ್ನ ಈ ಮಾಯಾ ಮರನೇ ಸರಿ ಮಾಡೋದಕ್ಕೆ ಸಾಧ್ಯ. ಅದ್ ಹೇಗೆ? ನಾಳೆಯಿಂದ ಬಲಶಾಲಿ ದಿನಾ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆ ಮಾಯಾವಿ ಅರಳಿ ಮರನ ಮುಟ್ಟಿ ಬರ್ಬೇಕು.
ಮತ್ತೆ ನೀವು ಅವನಿಗೆ ಸಾಯಂಕಾಲ 7 ಗಂಟೆ ಮೇಲೆ ಏನು ತಿನ್ನೋದಕ್ಕೆ ಕೊಡಬಾರ್ದು. ಸರಿ ವೈದ್ಯರೇ.
ಮಾರನೇ ದಿನ ಬೆಳಿಗ್ಗೆಯಿಂದ ಅವರು ಚಾಚು ತಪ್ಪದೆ ಆ ವೈದ್ಯರು ಹೇಳಿದ ಮಾತನ್ನ ಪಾಲಿಸೋಕೆ ಶುರು ಮಾಡಿದ್ರು. ಅವನಿಗೆ ಬೆಟ್ಟ ಹತ್ತೋಕೆ ತುಂಬಾನೇ ಕಷ್ಟ ಆಗ್ತಾ ಇತ್ತು.
ಇದೆಂಥ ಚಿಕಿತ್ಸೆ ಕೊಟ್ರು ವೈದ್ಯರು? ಇದರಿಂದ ನನ್ನ ಪ್ರಾಣನೇ ಹೊರಟೋಗುತ್ತೆ.
ಗಡಿಯಾರದಲ್ಲಿ ಯಾವಾಗ 7 ಗಂಟೆ ಆಗ್ತಾ ಇತ್ತೋ ಆಗ ಅವನಿಗೆ ಯಾರೂ ಕೂಡ ಊಟನೂ ಕೊಡ್ತಾ ಇರ್ಲಿಲ್ಲ.
ಅಮ್ಮ, ಅಮ್ಮ, ನನಗೆ ತಿನ್ನೋದಕ್ಕೆ ಏನಾದರೂ ಕೊಡಿ, ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ.
ಇಲ್ಲ ಕಂದ, ನೀನು ತಿನ್ನೋ ಹಾಗಿಲ್ಲ. ವೈದ್ಯರು ಹೇಳಿದಾರೆ, ನಿನಗೆ 7 ಗಂಟೆ ನಂತ್ರ ಊಟ ಕೊಡೋ ಹಾಗಿಲ್ಲ ಅಂತ.
ಮಾರನೇ ದಿನ ಬೆಳಿಗ್ಗೆ
ಅಯ್ಯೋ, ಈ ಮಾಯಾ ಮರ ಈ ಬೆಟ್ಟದ ಮೇಲಿರ್ದೆ ಬೇರೆ ಕಡೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು.
ಹೀಗೆ ದಿನ ಕಳೆದಂತೆ ಅವನ ತೂಕ ಕೂಡ ಕಾಲಕ್ರಮೇಣ ಕಮ್ಮಿ ಆಗ್ತಾ ಬಂತು. ಅವನ ಆರೋಗ್ಯ ಕೂಡ ಸ್ವಲ್ಪ ಸುಧಾರಣೆ ಆಗಿತ್ತು. ಈಗ ಅವನು ವ್ಯಾಯಾಮ ಕೂಡ ಮಾಡ್ತಾ ಇದ್ದ. ಈಗ ಅವನಿಗೆ ಮುಂಚಿನ ಥರ ಸುಸ್ತೆಲ್ಲ ಆಗ್ತಾ ಇರ್ಲಿಲ್ಲ. ಸರಿಸುಮಾರು 3 ತಿಂಗಳು ಆಗೋಷ್ಟ್ರಲ್ಲಿ ಅವನು ಓಡ್ಕೊಂಡು ಬೆಟ್ಟದ ಮೇಲೆ ಬಂದು ಇಳಿತಾ ಇದ್ದ. ಎಲ್ಲವನ್ನೂ ಹುಮ್ಮಸ್ಸಿಂದ ಮಾಡ್ತಾ ಇದ್ದ. ಅವರ ಮಗ ಆರೋಗ್ಯವಾಗಿರೋದನ್ನ ಕಂಡು ಅವರ ತಂದೆ ತಾಯಿ ಖುಷಿಪಟ್ರು. 1 ತಿಂಗಳು ಕಳೆದು ಹೋಗಿತ್ತು. ಆಗ ವೈದ್ಯರು ಅವನನ್ನ ನೋಡೋಕೆ ಅಂತ ಅವರ ಮನೆಗೆ ಬಂದ್ರು.
ತುಂಬಾ ಚೆನ್ನಾಗಿದೆ ಬಲಶಾಲಿ, ನಿಂದಂತೂ ಮೈಕಟ್ಟೆ ಬದಲಾಗೋಯ್ತು. ಹೌದು, ನೀವು ಸರಿಯಾಗಿ ಹೇಳಿದ್ರಿ ವೈದ್ಯರೇ. ಆ ಮಾಯಾ ಮರ ನನ್ನ ಆರೋಗ್ಯನ ತುಂಬಾ ಚೆನ್ನಾಗಿ ಸುಧಾರಿಸ್ಬಿಡ್ತು. <laughs> ಮಗು ಬಲಶಾಲಿ, ಆ ಬೆಟ್ಟದ ಮೇಲಿರೋ ಅರಳಿ ಮರದಲ್ಲಿ ಯಾವ ಮಾಯಾ ಶಕ್ತಿ ಕೂಡ ಇಲ್ಲ. ಮಾಯಾ ನಿನ್ನಲ್ಲಿರೋದು. ನನ್ನಲ್ಲ? ಹೌದು, ನಿನ್ನಲ್ಲಿ. ನಿನ್ನ ಆರೋಗ್ಯ ಕೇವಲ ನಿನ್ನಿಂದಾನೇ ಸುಧಾರಿಸಿರೋದು.
ನನಗರ್ಥ ಆಗಿಲ್ಲ.
ಬಲಶಾಲಿ ಆರೋಗ್ಯ ಸುಧಾರಿಸಿರೋದು ಅವನ ದೇಹದ ತೂಕ ಕಡಿಮೆ ಆಗಿದ್ರಿಂದ. ನೋಡಿ ತಾಯಿ, ನಿಮ್ಮ ಅವಶ್ಯಕತೆಗಿಂತ ಹೆಚ್ಚಾದ ಪ್ರೀತಿ ಬಲಶಾಲಿನ ದಪ್ಪ ಮತ್ತೆ ಸೋಂಬೇರಿಯನ್ನಾಗಿ ಮಾಡ್ಬಿಟ್ಟಿತ್ತು. ದಿನ ಅರಳಿ ಮರದವರೆಗೂ ನಡೆಯೋದ್ರಿಂದ ಅವನ್ ತೂಕ ಕಡಿಮೆ ಆಯ್ತು, ಮತ್ತೆ ಅದರಿಂದಾಗಿ ಅವನು ಹುಷಾರಾದ. ಹಾಗಾದ್ರೆ ಇದಾ ವಿಷಯ. ವೈದ್ಯರೇ, ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು. ನೀವು ನನ್ನ ಮಗನಿಗೆ ಮತ್ತೆ ನಮ್ಮೆಲ್ಲರಿಗೂ ನಮ್ಮ ಆರೋಗ್ಯದ ಬಗ್ಗೆ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆ ಪಾಠ ಕಲ್ಸಿದ್ರಿ.
ಈ ಕಥೆ ನಮ್ಗೆ ಏನ್ ಕಲ್ಸುತ್ತೆ ಅಂದ್ರೆ, ನಮ್ಮ ಶರೀರದ ಬಗ್ಗೆ ನಾವು ಗಮನ ಹರಿಸ್ಲೇಬೇಕು ಅಂತ.
ಅಗತ್ಯಕ್ಕಿಂತ ಜಾಸ್ತಿನೇ ತಿಂದ್ರೆ ಆಹಾರ ಕೂಡ ವಿಷ ಆಗ್ಬಿಡುತ್ತೆ. ಅತಿಯಾದ್ರೆ ಅಮೃತ ಕೂಡ ವಿಷ.